ದೇವಿಯ ಆರಾಧಕರು ಶ್ರೀ ಮಹೇಶ್ವರಿ ವಂಶಸ್ಥರಾದ ಡಾಕ್ಟರ್ ದಿನೇಶ್ ದಂಪತಿಗಳು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಶಿಲಾಮೂರ್ತಿಗೆ ವಿಶೇಷ ಅಭಿಷೇಕ ಮಾಡಿ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡಿದರು. ಇಂದಿನಿಂದ ಒಂಬತ್ತು ದಿನಗಳ ಕಾಲ ಪ್ರತಿ ದಿನವೂ ತಾಯಿಗೆ ವಿಶೇಷವಾಗಿ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿ ಅಕ್ಟೋಬರ್ ಹನ್ನೆರಡರ ಶನಿವಾರ ವಿಜಯದಶಮಿಯಂದು ಬೆಳ್ಳಿ ರಥದಲ್ಲಿ ತಾಯಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಉತ್ಸವ ಮೂರ್ತಿಯನ್ನು ದೊದ್ದನಕಟ್ಟೆ, ಮತ್ತಿಘಟ್ಟ, ಕಾಳೇಗೌಡನ ಕೊಪ್ಪಲು, ಯಡಹಳ್ಳಿ, ಚಾಮಿಕೊಪ್ಪಲು, ಬಳ್ಳೇಕೆರೆ, ನಾರ್ಗೋನಹಳ್ಳಿ ಹಾಗೂ ಕಾಪನಹಳ್ಳಿ ಗ್ರಾಮಗಳಲ್ಲಿ ಜಾನಪದ ಕಲಾತಂಡಗಳೊಂದಿಗೆ ವಿಶೇಷ ಮೆರವಣಿಗೆ ನಡೆಸಿ ಪೂಜಿಸಿ ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ನಡೆಸಲಾಗುವುದು ಎಂದು ತಿಳಿಸಿದ ದಿನೇಶ್, ತಾಯಿ ಶ್ರೀ ಚಾಮುಂಡಿಯು ದುಷ್ಟನಾದ ಮಹಿಷಾಸುರನನ್ನು ಸಂಹರಿಸಿದ ನೆನಪಿಗಾಗಿ ಬನ್ನಿ ಮರಕ್ಕೆ ವಿಶೇಷ ಪೂಜೆ ಮಾಡಿ ಕೊಂಬೆಯನ್ನು ಕಡಿದ ನಂತರ ಮತ್ತೊಮ್ಮೆ ಪೂಜೆ ಸಲ್ಲಿಸಿ ಸಾಮೂಹಿಕ ಅನ್ನ ಸಂತರ್ಪಣೆ ನಡೆಸಲಾಗುವುದು. ಆದ್ದರಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ದಿನೇಶ್ ಮನವಿ ಮಾಡಿದರು.
ದಿನೇಶ್ ಅಂತೇಳಿ ಶ್ರೀ ಚಾಮುಂಡೇಶ್ವರಿ ವಿದ್ಯಾಸಂಸ್ಥೆ ಚಾಮುಂಡೇಶ್ವರಿ ಟ್ರಸ್ಟ್ನ ಅಧ್ಯಕ್ಷರು. ಇವತ್ತಿನ ನವರಾತ್ರಿ ಆರಂಭ ಆಗಿದೆ. ಇವತ್ತಿನ ಹನ್ನೆರಡು ದಿವಸ ಹನ್ನೆರಡು ದಿವಸಗಳು ಕೂಡ ಅಮ್ಮನವರ ಸೇವೆ ನಡೆಯುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನವರಾತ್ರಿ ನೆರವೇರಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಇದು ವಿಶೇಷ ಪೂಜೆ ಇಷ್ಟ ಹನ್ನೆರಡನೇ ತಾರೀಕು.
ಹಾಂ, ಹನ್ನೆರಡನೇ ತಾರೀಕು ವಿಶೇಷ. ಹನ್ನೆರಡು ಕೊನೆಯ ದಿವಸ ಬಂದು ವಿಜಯದಶಮಿ, ಅವತ್ತೊಂದು ವಿಶೇಷ ಪೂಜೆ ಇರುತ್ತೆ.
ಎಲ್ಲ ಉತ್ಸವಗಳು ಈ ಸುತ್ತಮುತ್ತ.
ಉತ್ಸವ ಉತ್ಸವ ಇರುತ್ತೆ. ಹಲವು ಗ್ರಾಮಗಳಿಗೆ ದೇವರೋತ್ಸವ ಇರುತ್ತೆ, ಪ ಬೆಳ್ಳಿ ರಥೋತ್ಸವ ಇರುತ್ತೆ.
ಹಾಗಾಗಿ ಭಕ್ತಾದಿಗಳು ಬಂದು.
ಬ ಹಾಗಾಗಿ ಭಕ್ತಾದಿಗಳು ಬಂದು ಎಲ್ಲರೂ ಭಾಗವಹಿಸಿ ಅಮ್ಮನ ಸೇ ಕಾರ್ಯಕ್ರಮ ನೆರವೇರಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಐವತ್ತೆಂಟು ಬಗೆಯ ವಿಶೇಷ ಪುಷ್ಪಗಳೊಂದಿಗೆ ಶ್ರೀ ಚಾಮುಂಡಿ ತಾಯಿಯ ಶಿಲಾಮೂರ್ತಿಗೆ ಪಂಚಾರತಿಯೊಂದಿಗೆ ಪೂಜೆ ಸಲ್ಲಿಸಿ ನವದುರ್ಗಾ ಹೋಮ ನಡೆಸಿ ಗೋಮಾತೆಗೆ ಇದೇ ಸಂದರ್ಭದಲ್ಲಿ ಪೂಜೆ ಸಲ್ಲಿಸಲಾಯಿತು.
ಶರನ್ನವರಾತ್ರಿ ಪೂಜಾ ಕಾರ್ಯಕ್ರಮದಲ್ಲಿ ಶ್ರೀಮತಿ ಅನುಪಮಾ ದಿನೇಶ್, ವಿಶ್ವನಾಥ್, ನಾಗೇಂದ್ರ ಕುಮಾರ್, ವಿಜಯ್ ರಾಮೇಗೌಡ, ವಿ ಡಿ ಹರೀಶ್, ಬೂಕನಕೆರೆ ವೆಂಕಟೇಶ್, ಬಳ್ಳೇಕೆರೆ ವರದರಾಜೇಗೌಡ, ಪ್ರಮೀಳಾ ಸೇರಿದಂತೆ ಕಾಳೇಗೌಡನ ಕೊಪ್ಪಲು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ನೂರಾರು ಜನರು ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.